ಸರಿಯಾಗಿ ಸ್ಟಡಿ ಮಾಡ್ಬೇಕಾ. ಬಡತನ ಐತಿ, ಗೊತ್ತಿರ್ಲಿ ಮನ್ಯಾಗ. ಇಷ್ಟೆಲ್ಲ ಯಾಕೆ ಹೇಳಾಕತ್ತೀನಿ ಹೇಳ್ರಿ? ಪಾಪ ಬಡ ಮಕ್ಕಳೆಲ್ಲ ಇಂಪ್ರೂವ್ಮೆಂಟ್ ಆಗ್ಲಿ, ಓದ್ಲಿಕ್ಕೆ ಮನಸ್ಸಿರೋದಿಲ್ಲ, ಮನಸ್ಸು ಹೆಂಗಾರ ಮಾಡಿ ಕ್ರಿಯೇಟ್ ಮಾಡ್ಕೊಲಿ, ನಾಳೆ ಏನಾರು ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಲಿ ಅಂತ ನಾನು ಹೇಳಾಕತ್ತೀನಿ. ಅದ್ ಬಿಟ್ ಕೈಸೆ ಇದ್ ಬ್ಯಾಡ್ರಿ ಅದ್ ಬ್ಯಾಡ್ರಿ ಅಂತ ಅಂದ್ರ ಹೆಂಗ? ಹೌದಿಲ್ಲ? ಏನ್ರಿ ಇದು, ಏನ್ ತಲೆ ತಿನ್ನಾಕತ್ತೀರಿ ಅನಬಾರ್ದು ಹಿಂದಗಡೆ. ಇದು ನಿಮ್ಮ ಜೀವನದ ಅಳಿ ಉಳಿವಿನ ಪ್ರಶ್ನೆ ಐತೆ, ಗೊತ್ತಿರ್ಲಿ. ಹೋಗಿ ನೋಡಿ ಬರ್ರಿ, ಪಾಪ ಕೂಲಿ ಕೆಲಸ ಮಾಡ್ಲಿಕತ್ತಿರ್ತಾರ ತಂದೆ ತಾಯಿಗಳು. ಎಷ್ಟು ಕಷ್ಟಪಟ್ಟ ಕೈಸೆ ಕಲ್ಲು ತಗೊಂಡ ಕೈಸೆ ಈ ಕಡೆಯಿಂದ ಕಲ್ಲು ತಗೊಂಡ ಆ ಕಡೆ ಹಾಕ್ಲಿಕತ್ಯಾರ. ಕಬ್ಬಿನ ಬುಟ್ಟಿದಾಗ ಇಟ್ಟಿಗೆ ತಗೊಂಡು ನನ್ನ ಮಗ ಓದ್ಲಿಕ್ಕ ಹೋಗಿದಾನ ಬೆಂಗಳೂರಿಗೆ ಅಂತ ನಾವೆಲ್ಲಾ ಹೈಫೈ ಆಗಿ ಇಷ್ಟೊತ್ತಿಗೆ ಮಲ್ಕೊಂಡ್ರೆ ಹೆಂಗ? ಹೌದಿಲ್ಲ? ನಿದ್ದೆ ಬಂತು ಅಂತ ತಿಳ್ಕೋರಿ. ಮಲ್ಕೊಂಡಾಗ ಯೋಚನೆ ಮಾಡ್ರಿ, ನಮ್ಮ ತಂದೆ ತಾಯಿಗಳು ಏನ್ ಮಾಡ್ಲಿಕತ್ಯಾರ, ಟಕ್ಕಂತ ಎಚ್ಚರಿಕೆ ಆಗಿ ಬಿಡ್ತದ. ನಮ್ಮಪ್ಪ ಅಮ್ಮ ಕೂಲಿ ಕೆಲ್ಸಕ್ಕ ಹೊಂಟಾರ, ನಾನ್ ನೋಡಿದ್ರೆ ಇಲ್ಲಿ ಮಲ್ಕೋಬಾರ್ದ ಅನ್ಕೊಂಡ್ರೆ ಮಾತ್ರ ಸ್ಟಡಿ ಮಾಡ್ಲಿಕ್ಕೆ ಮನಸ್ ಬರ್ತದ. ಕೆಲವೊಬ್ರು ಅಂತಿರ್ತಾರ, ಸರ್ ನನಗ ಓದ್ಲಿಕ್ಕೆ ಮನಸ್ಸೇ ಬರುದಿಲ್ಲ ಸರ್ ಅಂತಿರ್ತಾರ. ಎದಕ್ ಬರುದಿಲ್ಲ ಮನಸ್ಸ? ಮನ್ಯಾಗ ಅಷ್ಟ ಕಷ್ಟಪಟ್ಟು ಕೆಲಸ ಮಾಡಿ ನಿಮ್ಗ್ ಓದ್ಲಿಕ್ಕ ರೊಕ್ಕ ಕಳ್ಸ್ಲಿಕ್ಕತ್ಯಾರಲ್ಲ, ನಾವ್ ನೋಡಿದ್ರೆ ಇಲ್ಲಿ ಎಂಜಾಯ್ ಮಾಡ್ಲಿಕತ್ತೀವಿ, ಹೌದಿಲ್ಲ? ಅದೆಲ್ಲ ಬಿಟ್ ಕೈಸೆ ಚೆನ್ನಾಗಿ ಸ್ಟಡಿ ಮಾಡ್ಬೇಕು, ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೋಬೇಕು. ನಾನು ಹಂಗ ಓದ್ತನಿ ಹಿಂಗ ಓದ್ತನಿ, ನಾನು ಅದು ಮುಗ್ಸೇನಿ ಇದ್ ಮುಗ್ಸೇನಿ, ಎಲ್ಲ ರಿಸಲ್ಟ್ ಇಂಪಾರ್ಟೆಂಟ್ ಐತೆ, ಕರೆಕ್ಟ್ ಆಗಿ ತಿಳ್ಕೊಬೇಕಾ. ಅದು ಬಿಟ್ ಕೈಸೆ ಇನ್ನೊಬ್ರನ್ನ ತಗೊಂಡ್ ಏನ್ ಮಾಡ್ತೀರಿ, ಹೌದಿಲ್ಲ? ನಾನು ಅಲ್ಲಿ ಕೋಚಿಂಗ್ ಮಾಡ್ತೀನಿ, ಇಲ್ಲಿ ಕೋಚಿಂಗ್ ಮಾಡ್ತೀನಿ, ಯಾಕ್ ಬೇಕಿದಲ್ಲ? ಮನ್ಯಾಗ ಮೊಬೈಲ್ ಐತಿಲ್ಲ, ಅದನ್ನ ತಗೊಂಡು ಒಳ್ಳೆಯ ವಾತಾವರಣ ಇರುವಂತ ಜಾಗದಾಗ ಕುಂತ ಸ್ಟಡಿ ಮಾಡ್ಬೇಕಾ. ಅದು ಬಿಟ್ ಕೈಸೆ ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂದ್ರ ಮುಂದೆ ಒಂದಿನ ತಂದೆ ತಾಯಿಗಳ ನಿಮ್ಮನ್ನ ನೋಡ್ಕೋಬೇಕಾಗ್ತದ. ಯೋಚನೆ ಮಾಡ್ರಿ ವಿದ್ಯಾರ್ಥಿಗಳೇ. ಇವಾಗ ನೀವು ಮೊಬೈಲ್ ತಗೊಂಡ ಓದ್ಲಿಕತ್ತೀರಿ ಅಂತಂದ್ರ ಅದು ನಿಮ್ಮ ತಂದೆ ತಾಯಿಗಳ ಆಶೀರ್ವಾದದ. ನೀವು ಗಮನಿಸ್ಬೇಕು ವಿದ್ಯಾರ್ಥಿಗಳೇ. ಕರೆಕ್ಟ್ ಆಗಿ ಸ್ಟಡಿ ಮಾಡ್ಬೇಕು, ಬಾರಿ ಓದ್ಬೇಕು. ಓದ್ತಾ ಓದ್ತಾ ನಿಮಗ ಗುರ್ತಾಗ್ತದ. ಅದನ್ನ ಬಿಟ್ಟು ಕೈಸೆ ದುಡ್ಡಿಲ್ಲ ಸರ್ ನಮಗೆ ಲೈಬ್ರರಿಗೆ ಬರಕ್ಕೆ, ದುಡ್ಡು ಯಾಕ್ ಬೇಕ್ರಿ ಓದ್ಲಿಕ್ಕೆ? ಊರ್ ಹೊರಗಡೆ ತೋಟಗಳು ಇರ್ತಾವಲ್ಲ, ಅಲ್ಲಿ ಹೋಗ್ರಿ, ಒಳ್ಳೆ ವಾತಾವರಣ ಇರ್ತದ, ಅಲ್ಲಿ ಕುಂತ ಓದ್ರಿ. ಲೈಬ್ರರಿ ಯಾಕ್ ಬೇಕ್ರಿ? ಸರಿಯಾಗಿ ಅಪ್ಡೇಟ್ ಮಾಡ್ಕೋಬೇಕು. ತಂದೆ ತಾಯಿಗಳು ಯಾರಿಗೋಸ್ಕರ ಕೂಲಿ ಕೆಲಸ ಮಾಡ್ಲಿಕತ್ಯಾರ ಅದನ್ನ ಯೋಚನೆ ಮಾಡ್ರಿ ವಿದ್ಯಾರ್ಥಿಗಳೇ. ನೀವು ಈ ವಿಡಿಯೋಕ ಡಿಸ್ಲೈಕ್ ಮಾಡ್ರಿ, ನೋಡೋದ ನೋಡ್ರಿ, ಬಿಡೋದಿದ್ರ ಬಿಡ್ರಿ, ಪರವಾಗಿಲ್ಲ. ಒಟ್ಟ ಬುದ್ಧಿವಂತರಾಗ್ರಿ. ನಿಮ್ಮ ತಂದೆ ತಾಯಿಗಳ ಕಡೆ ಗಮನಿಸಿರಿ. ಮನೆ ಕಡೆ ನೋಡ್ರಿ, ಗುಡಿಸಲ್ ಇರ್ತದ, ಅವೆಲ್ಲ ನೆನಪ್ ಮಾಡ್ಕೋಬೇಕಾ. ನೆನಪ್ ಮಾಡ್ಕೊಂಡ್ರೆ ಮಾತ್ರ ಮುಂದೆ ಒಂದಿನ ಲೈಫ್ ದಾಗ ಒಳ್ಳೆ ಯೋಚನೆಗಳು ಬರ್ತಾವ. ಅವರು ದೇವರು ಸರ್, ಇವರು ದೇವರು ಸರ್, ಬೇಡವೇ ಬೇಡ. ನಿಮ್ಮ ತಂದೆ ತಾಯಿಗಳೇ ನಿಮಗೆ ದೇವರು, ಯಾರೂ ಕೂಡ ದೇವರಲ್ಲ. ಅರ್ಥ ಮಾಡ್ಕೊಳ್ಬೇಕು ವಿದ್ಯಾರ್ಥಿಗಳೇ. ಹೆಂಗ್ ಓದ್ಬೇಕಂದ್ರ ಬುಕ್ಸ್ ಗಳೇ ಅಲ್ಲಾಡ್ಬೇಕಾ. ಇವಾಗ ನೀವು ಅಲ್ಲಾಡಕತ್ತೀರಿ, ಹೌದಿಲ್ಲ? ಅದನ್ನ ಬಿಟ್ಬಿಟ್ಟು ನೀವುಗಳೇ ಅಲ್ಲಾಡಕತ್ತೀರ ಅಂತಂದ್ರ ಬುಕ್ಸ್ ಗಳೇ ನಗ್ತಾವ. ಸಕ್ಸಸ್ ಅನ್ನೋದು ಹಂಗೆ ಬರೋದಿಲ್ಲ ರೀ. ಪರಿಶ್ರಮ ಇದ್ದಲ್ಲಿ ಮಾತ್ರ ಸಕ್ಸಸ್ ಇರ್ತದ ಅನ್ನೋದನ್ನ ಮರಿಬೇಡ್ರಿ ವಿದ್ಯಾರ್ಥಿಗಳೇ. ನೀವು SD ಹಾಕ್ರಿ, FDA ಹಾಕ್ರಿ, ಎಷ್ಟು ವರ್ಷ ಓದ್ಲಕತ್ತೀರಿ, ಎಷ್ಟು ಹೊತ್ತು ಓದ್ಲಿಕತ್ತೀರಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ನಿಮ್ಮ ಹೆಸರು ಸೆಲೆಕ್ಷನ್ ಲಿಸ್ಟ್ ದಾಗ ಐತಿ ಇಲ್ಲ, ಅದು ಇಂಪಾರ್ಟೆಂಟ್. ಯಾವುದೇ ಕಾರಣಕ್ಕೂ ಟೈಮ್ ವೇಸ್ಟ್ ಮಾಡಬಾರ್ದ. ಆಗಿದ್ದ ಆಗ್ಬಿಟ್ಟದ, ಮುಂದಿಂದ ಓದ್ಬೇಕಾ. ಈ ಸದ್ಯಕ್ಕ ಅದನ್ನ ತಿಳ್ಕೊಬೇಕಾ. ಇಲ್ಲಿವರೆಗೆ ಏನ್ ಮಾಡಿ ಬಿಡು, ಮುಂದಿನ ಜೀವನದ ಬಗ್ಗೆ ಆಲೋಚನೆ ಮಾಡಿ ಓದ್ಲಿಕ್ ಕುಂದರ್ರಿ.
11 ಗಂಟೆ, 12 ಗಂಟೆ, 1 ಗಂಟೆ, ಬೆಳಗ್ಗೆ 4 ಗಂಟೆಗೆ ಎದ್ದು ಸ್ಟಡಿ ಮಾಡ್ರಿ. ನೀವು ಕಷ್ಟಪಟ್ರೆ ಸೆಲೆಕ್ಷನ್ ಆಗ್ತೀರಿ, ಇಲ್ಲಂದ್ರ ಇಲ್ಲ. ಅದು ತಲೆಯಾಗಿರ್ಬೇಕ. ಓದ್ಬೇಕು, ಬರ್ಕೋಬೇಕು, ಸುಮ್ನೆ ತಮಾಷೆಗಲ್ಲ. ಅದೇ ನಿಮ್ಮ ಜೀವನಕ್ಕಾಗಿ ಅದ, ಗೊತ್ತಿರಲಿ. ಮುಂದೆ ನಿಮ್ಮನ್ನ ಯಾರೂ ನೋಡುವುದಿಲ್ಲ. ಅದಕ್ಕೆ ಕರೆಕ್ಟ್ ಆಗಿ ಓದ್ರಿ. ಯಾಕಂದ್ರ ಮನ್ಯಾಗ ತಂದೆ ತಾಯಿಗಳ ಮುಖ ನೋಡ್ರಿ. ನೀವು ಇವಾಗ ಓದ್ಲಿಕ್ಕಂತೀರಿ ಅಂತ ಬೆವರು ಬರ್ಲಿಕ್ಕತ್ತದ. ತಂದೆ ತಾಯಿಗಳನ್ನು ನೋಡ್ರಿ, 24 ತಾಸ ಬರ್ತಾನೆ ಇರ್ತದ. ಪಾಪ ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡ್ಲಿಕ್ಕ ಹೋಗ್ತಿರ್ತಾರ, ಹೌದಿಲ್ಲ? ಅದನ್ನ ಅರ್ಥ ಮಾಡ್ಕೊಂಡು ನೀವು ಸ್ಟಡಿ ಮಾಡ್ಬೇಕಾಗ್ತದ.
ಮುಂದೆ ಐತಿ ಜೀವನ, ಇವಾಗ ಗುರುತಾಗಲ್ಲ. ಓದ್ಬೇಕು, ನಾಳೆ ಓದ್ತೀನಿ, ನಾಡಿದ ಓದ್ತೀನಿ ಅಂತ ಕುಂತ್ರ ವಿದ್ಯಾಭ್ಯಾಸ ದೂರ ಆಗ್ತದ. ಸಾವಿನ ದಿನಗಳು ಸಮೀಪ ಆಗ್ತಾವ. ವಿದ್ಯಾಭ್ಯಾಸ ಸಮೀಪ ಆಗ್ಬೇಕು, ಸಾವಿನ ದಿನಗಳನ್ನ ದೂರ ಮಾಡ್ಬೇಕು. ವಿದ್ಯಾರ್ಥಿಗಳೇ, ಅರ್ಥ ಆಯ್ತು ಅನ್ಕೋತೀನಿ. ತಂದೆ ತಾಯಿ ಕೂಡ ಆಸೆ ಇಟ್ಟು ಕಾಯ್ತಾ ಇರ್ತಾರ. ವಿದ್ಯಾರ್ಥಿಗಳೇ, ಓದುತ್ತಾನಿ ಅನ್ನೋ ಹಠ ನಿನ್ನಲ್ಲಿ ಇರ್ತದ ಅಂದ್ರ ತಾಳ್ಮೆ ಅನ್ನೋದು ತಂದೆ ತಾಯಿಯಲ್ಲಿ ಇರ್ತದ. ಸ್ನೇಹಿತರೆ, ದಯವಿಟ್ಟು ನಮಗಲ್ಲದಿದ್ದರೂ ತಂದೆ ತಾಯಿಗೋಸ್ಕರ ಆದ್ರೂ ಓದಬೇಕು ವಿದ್ಯಾರ್ಥಿಗಳೇ. ನಾನ್ ಲೈಬ್ರರಿಗೆ ಹೋದ್ರೆ ಓದ್ತಾನಿ, ಕೋಚಿಂಗ್ ಹೋದ್ರೆ ಓದ್ತಾನಿ ಅಂತ ಏನಿಲ್ಲ. ಏಕೆ ಮನೆಯಲ್ಲಿ ಕುಂತ್ರ ಓದಿದ್ರೆ ನೌಕರಿ ಆಗೋದಿಲ್ಲವೇನೋ? ಮನೆಯಲ್ಲಿ ಕುಂತ್ರ ಓದೋದು ಆಗೋಲ್ಲ ಅಂತಂದ್ರ ಒಳ್ಳೆಯ ವಾತಾವರಣ ಇರ್ತದ, ಮರಗಿಡಗಳ ಕೆಳಗಡೆ ಕುಂತ ಓದ್ರಿ. ನಾನ್ ಮಾಡ್ತಾನಿ ಅನ್ನೋ ಛಲ ಇದ್ದವರು, ನಾನು ಓದ್ತಾನಿ ಅಂತ ಹಠ ಇದ್ದವರು ಮಾತ್ರ ಅವರ ಕನಸನ್ನು ಕಟ್ಕೋತಾರ ಅನ್ಕೋತೀನಿ ವಿದ್ಯಾರ್ಥಿಗಳೇ. ಎಷ್ಟೋ ಜನ 5 ವರ್ಷ ಕೋಚಿಂಗ್ ಮಾಡಿದ್ರು ಕೂಡ ಇನ್ನೂ ಸೆಲೆಕ್ಷನ್ ಆಗ್ತಾ ಇಲ್ಲ ಅಂತಂದ್ರ ಅವರಿಗೆ ಅವರೇ ಮಾಡ್ಕೋತಿರೋದು ಮೋಸ ಅಂತಾನೆ ಹೇಳ್ಬೋದು. ವಿದ್ಯಾರ್ಥಿಗಳೇ, ನಿಮ್ಮ ಲೈಫ್ ನೀವೇ ಕಟ್ಕೊಲಿಕ್ಕಾಗ್ಲಿಲ್ಲ ಅಂತಂದ್ರ ತಂದೆ ತಾಯಿಗೆ ಮಾಡೋದು ದೊಡ್ಡ ಮೋಸನೇ ಅಂತ ಹೇಳ್ಬೋದು. ಮನೆಯ ಪರಿಸ್ಥಿತಿ ಅರ್ಥ ಮಾಡ್ಕೊಂಡು ನಿಮ್ಮನ್ನ ಓದ್ಲಿಕ್ಕೆ ಕಳಿಸ್ತಾರಲ್ಲ, ಅಷ್ಟೊಂದು ಮನೆಯಲ್ಲಿ ಕಷ್ಟವಿದ್ದರೂ ಕೂಡ ನಿಮ್ಮನ್ನು ದೊಡ್ಡ ಮಟ್ಟಿಗೆ ಬೆಳೆಸಬೇಕು ಅಂತ ಆಸೆ ಇಟ್ಕೋತಾರಲ್ಲ, ನಾಳೆ ಏನಾದ್ರೂ ನೀವು ಜಾಬ್ ಮಾಡ್ಲಿಲ್ಲ ಅಂತಂದ್ರ ನಿಮಗೆ ದುಃಖ ಆಗ್ತದ ಇಲ್ಲೋ ಗೊತ್ತಿಲ್ಲ ಸ್ನೇಹಿತರೆ, ತಂದೆ ತಾಯಿಗೆ ಆಗ್ತದ. ಮೊದಲು ಅದನ್ನು ಯೋಚನೆ ಮಾಡ್ರಿ ವಿದ್ಯಾರ್ಥಿಗಳೇ.